Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಆಯಿತು. ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂದ್ಕೊಂಡ್ರಾ? ಹಾಸ್ಪಿಟಲ್ಗೆ ಫ್ರೆಂಡ್ಸ್.
ಆಸ್ಪತ್ರೆಗೆ ತಿರುಗೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಯಾವತ್ತು ಸ್ಯಾಟರ್ಡೆ ಹೋಗಿದ್ದು, ಇವತ್ತು ಬರೋಕ್ಕೆ ಹೇಳಿದ್ದಾರೆ. ನೋಡೋಣ, ಇವತ್ತಾದರೆ ಸಾಕಪ್ಪ ದೇವರೇ ಅನ್ನಂಗೆ ಆಗ್ಬಿಟ್ಟಿದೆ. ಇನ್ನು ಈ ಕಡೆ ಅಮ್ಮನೂ ರೆಡಿಯಾಗಿದ್ದಾರೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ. ಇನ್ನು ಪಾಪನ ರೆಡಿ ಮಾಡಿಸಿ ಅಜ್ಜಿ ಕೈಲಿ ಕೊಟ್ಟಿದ್ದೀನಿ. ಆಟೋ ಬುಕ್ ಮಾಡಿದ್ದೀನಿ, ಓಲಾ ಆಟೋ. ಈಗ ಅದರಲ್ಲೇ ಹೋಗೋದು. ಬಸ್ಸಲ್ಲೇ ಹೋಗ್ಬೋದಾಗಿತ್ತು, ಆದರೆ ಬಸ್ಸು ರಶ್ ಇರುತ್ತೆ ಈ ಟೈಮಲ್ಲಿ. 10 ಗಂಟೆ ಹೋಗಿದ್ದು ನಾವು, ಆವಾಗ ಬಸ್ಸು ರಶ್ ಇರುತ್ತೆ ಅಂದ್ಬಿಟ್ಟು ಆಟೋ ಓಲಾ ಆಟೋನೇ ಮಾಡ್ಕೊಂಡ್ವಿ. ಮತ್ತು ಹೋದ್ಸಲಿ ನಾನು ಹೋದಾಗ, ಒಬ್ಬಳೇ ಹೋಗಿದ್ದಾಗ, ನೀವು ಫುಲ್ಲು ವಾಣಿ ವಿಲಾಸ್ ಗಂಟನೂ ಕಾಮಾಕ್ಷಿಪಾಳ್ಯದಿಂದ ಅಲ್ಲಿವರೆಗೂ ಬರೀ ನಿಂತ್ಕೊಂಡೇ ಹೋಗಿದ್ದೆ. ಹಾಗಾಗಿ ಈ ಸಲ ಪಾಪು ಬೇರೆ ಇದೆಯಲ್ಲ, ಇನ್ನು ಸುಮ್ಮನೆ ಯಾಕೆ ರಿಸ್ಕು ಅಂದ್ಬಿಟ್ಟು ಆಟೋನಲ್ಲೇ ಹೋದ್ವಿ.
ಇನ್ನು ಅವತ್ತು ಮೊನ್ನೆ ಹೋಗಿದ್ದಾಗ ನಿಂತ್ಕೊಂಡೇ ಹೋದ್ನಲ್ಲ, ಅವತ್ತು ಒಬ್ಬರಾದರೂ ಕೇಳಲಿಲ್ಲ ಫ್ರೆಂಡ್ಸ್, ಕೊಡಿ ಬ್ಯಾಗಾದರೂ ಇಟ್ಕೊತೀವಿ, ಇಲ್ಲ ಜಾಗ ಬಿಡಿ, ಜಾಗ ಬಿಟ್ಕೊಡ್ತೀವಿ ಅಂತಲೂ ಅನ್ನಲಿಲ್ಲ, ಕೂತ್ಕೊಳ್ಳಿ ಅಂತಲೂ ಅನ್ನಲಿಲ್ಲ. ಯಾಕೋ ಗೊತ್ತಿಲ್ಲ, ನನ್ನ ಅಂದರೆ ತಲೆ ಕಟ್ಟಿರೋದು ಸಾಕ್ಸೆಲ್ಲ ನೋಡಿ ಆದರೂ ಬಾಣಂತಿ ಅಂದ್ಕೊಂಡಾರು ಕೊಡ್ಬೋದಾಗಿತ್ತು. ಆದರೆ ಏನೋ ಗೊತ್ತಿಲ್ಲ, ಜನಕ್ಕೆ ಅವ್ರ ಜಾಗನೇ ಅವರು ಅಷ್ಟು ಮುಖ್ಯ ಆಗಿಬಿಡುತ್ತೆ, ಏನೂ ಮಾಡೋಂಗಿಲ್ಲ ಅಲ್ವಾ. ಹಂಗಾಗಿ ಈ ಸಲ ಸುಮ್ಮನೆ ಯಾಕೆ ಅಂದರೆ ಡೋರ್ ಗಂಟನೂ ನಿಂತ್ಬಿಟ್ಟಿರ್ತಾರೆ ಜನ, ಹಂಗಾಗಿ ಆಟೋನಲ್ಲೇ ಹೋಗೋಣ ಅಂತ ನಾನು ಮನೇಲಿ ಬಂದು ಹೇಳಿದ್ದೆ ಅವತ್ತು, ಇಷ್ಟೊಂದು ರಶ್ ಇತ್ತು, ನಿಂತ್ಕೊಂಡೇ ಹೋದೆ ಅಲ್ಲಿ ತನಕನೂ ಅಂತ. ಹಂಗಾಗಿ ಆಟೋನೇ ಬುಕ್ ಮಾಡಿಕೊಂಡು ಹೋದ್ವಿ. ಈ ಕಡೆ ನೋಡಿ ಕಾಮಾಕ್ಷಿಪಾಳ್ಯ ಬಸ್ ಸ್ಟಾಪ್ ಎಷ್ಟು ಜನ ಇದ್ದಾರೆ ಬಸ್ ಸ್ಟಾಪಲ್ಲಿ. ಯಪ್ಪ, ಬೆಳಗ್ಗೆ ಮತ್ತು ಸಂಜೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಈ ಕಡೆ ಅಮ್ಮ ಪಾಪ ಎತ್ಕೊಂಡಿದ್ರು, ನಾನು ವೀಡಿಯೋ ಮಾಡ್ಕೊತಾ ಇದ್ದೆ.
ಇನ್ನು ಆಟೋನಲ್ಲಿ ಏನೂ ಮಾತಾಡಲಿಲ್ಲ, ಯಾಕೋ ಮೈಕು ಸರಿಯಾಗಿ ವರ್ಕ್ ಆಗ್ತಾಯಿರಲಿಲ್ಲ, ಹಂಗಾಗಿ ಅಲ್ಲೇನೂ ಮಾತಾಡಲಿಲ್ಲ. ಹಾಗೆ ವಾಣಿ ವಿಲಾಸ್ ಹಾಸ್ಪಿಟಲ್ಗೂ ಬಂದ್ವಿ. ಇನ್ನೇನು ಆಟೋ ಇಳಿದು ನಡ್ಕೊಂಡು ಹೋಗ್ತಾಯಿದ್ವಿ ಎಂಟ್ರೆನ್ಸ್ ಕಡೆಗೆ. ಇನ್ನು ಅಲ್ಲಿ ಹೋಗಿ ಪಾಪುದು ಬರ್ತ್ ಸರ್ಟಿಫಿಕೇಟ್ ಕೇಳಬೇಕು, ಮತ್ತು ನನಗೆ ಆಪ್ರೇಷನ್ ಯಾವಾಗ ಅಂತ ಕೇಳಬೇಕು. ಏನು ಹೇಳ್ತಾರೆ ನೋಡೋಣ ನೋಡೋಣ. ಆದರೆ ಅಲ್ಲಿ ಒಳಗಡೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಆಗಲ್ಲ ಫ್ರೆಂಡ್ಸ್. ಇದೇ ಎಂಟ್ರೆನ್ಸು. ಇಲ್ಲಿ ಸೆಕ್ಯೂರಿಟಿಗಳಿರ್ತಾರೆ, ಪಾಸ್ ಇದ್ದರೆ ಮಾತ್ರ ಒಳಗೆ ಬಿಡೋದು. ನಾವು ಅಂದರೆ ತೋರಿಸ್ಕೊಳಕ್ಕೆ ಬಂದಿರೋದಲ್ವ, ಅಡ್ಮಿಂಟ್ ಆಗಿರೋರನ್ನ ಮಾತ್ರ ಪಾಸ್ ಕೇಳ್ತಾರೆ. ಇನ್ನು ನಾವು ಹೋಗಿ ತೋರಿಸ್ಕೊಳೋದಕ್ಕೆ ನಮ್ಮನ್ನೇನು ಕೇಳಲ್ಲ, ಹೋಗಿ ಕೇಳಿಕೊಂಡು ಬರಬೇಕು. ಅಡ್ಮಿಂಟ್ ಆಗೋದಾದರೆ ಮಾತ್ರ ಪಾಸ್ ತೊಗೊಳ್ಳೇಬೇಕು ಕಂಪಲ್ಸರಿ. ಇನ್ನಿದೇ ವಾಣಿ ವಿಲಾಸ್ ಹಾಸ್ಪಿಟಲು ಎಂಟ್ರೆನ್ಸ್ ಇದು. ಇನ್ನಲ್ಲಿ ನಾನು ಇನ್ನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಸ್ಸಿಗೆ ಬಂದು ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಬಸ್ ಹತ್ಕೊಂಡ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಬಸ್ ಮಾತ್ರ, ಜಾಗ ಹಿಡ್ಕೊಂಡಿದ್ದೆ ಒಂದು ಇದಾಗೋಯ್ತು. ಹಂಗೂ ನನ್ನ ಪಕ್ಕದಲ್ಲಿ ಬೇರೆಯವ್ರು ಕೂತಿದ್ರು ಕಿಟಕಿ ಸೈಡು, ಅವರು ವಿಜಯನಗರ ಇಳ್ಕೊಬೇಕಾಗಿತ್ತು. ಹಂಗೂ ಪಾಪು ಇದೆ, ಅಮ್ಮ ಕೂತ್ಕೋತಾರೆ ಬಿಟ್ಕೊಡ್ತೀರಾ, ಆ ಅಮ್ಮನ ಜಾಗಕ್ಕೆ ನೀವು ಹೋಗಿ ಅಂತ ಹೇಳಿದೆ. ಬಟ್ ಅವ್ರು ಬಿಟ್ಕೊಡಲಿಲ್ಲ. ಅಮ್ಮ ಒಂದು ಜಾಗದಲ್ಲಿ ಕೂತಿದ್ರು, ನಾನೊಂದು ಜಾಗದಲ್ಲಿ ಕೂತಿದ್ದೆ. ಆಮೇಲೆ ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ನೋಡಿ ಎಷ್ಟು ರಶ್ ಇದೆ. ಆಲ್ಮೋಸ್ಟ್ ಲೇಡೀಸ್ ಕಡೆನೇ ಫುಲ್ಲು ನಿಂತ್ಕೊಳ್ಳೋ ಥರ ರಶ್ ಇರುತ್ತೆ. ಜೆಂಟ್ಸ್ ಕಡೆಯೂ ಆಲ್ಮೋಸ್ಟು ಹೆಂಗಸ್ರಿಗೆ ಕೂತಿರ್ತಾರೆ, ಒಂದು 1/4% ಆದ್ರೂ. ಇನ್ನಲ್ಲಿ ಹಾಸ್ಪಿಟಲಲ್ಲಿ ಏನಂದರು ಅಂದರೆ, ನಿಮಗೆ ಈಗ ಆಪ್ರೇಷನ್ನು ಬೇಡ, ಇಂಜೆಕ್ಷನ್ ಇದೆ, ಇಂಜೆಕ್ಷನ್ ಹಾಕಿಸ್ಕೊಳ್ಳಿ ಫ್ಯಾಮಿಲಿ ಪ್ಲ್ಯಾನಿಂಗಿಗೆ, ಯಾಕಂದರೆ ಮುಂದೆ ತೊಂದರೆ ಆಗ್ಬೋದು. ಯಾಕಂದರೆ ನಿಮ್ಮದು ಎ ನೆಗೆಟಿವ್ ಬ್ಲಡ್ ಗ್ರೂಪ್ ಇರೋದ್ರಿಂದ ಮುಂದೆ ಮಕ್ಕಳಿಗೆ ಏನಾದರೂ.
ತಾನೇ ಮನೆಗೆ ಬಂದ್ವಿ, ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಅದು ಆಪ್ರೇಷನ್ ಮಾಡ್ಸೋಕ್ಕೆ ಹೋಗಿದ್ದು, ಬಟ್ ಆದರೆ ಹೋಗಿದ್ದ ಕೆಲಸ ಆಗಲಿಲ್ಲ. ಬೇಡ ಅಂದರು. ಅಂದರೆ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೋಬೋದು, ನಿಮ್ಮ ಇಷ್ಟ ಅಂದರು. ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ 3 ವರ್ಷ ಏನೋ ಆಗಲ್ಲ, ಹಂಗಾಗಿ ಇಂಜೆಕ್ಷನ್ ತೊಗೊಳ್ಳಿ, ಯಾಕಂದರೆ ನಿಮ್ಮದು ಎ ನೆಗೆಟಿವ್ ಇರೋದ್ರಿಂದ ಮುಂದೆ ಮಕ್ಳಿಗೂ ಏನಾದರೂ ಪ್ರಾಬ್ಲಮ್ ಆಗಬಹುದು ಅಂತ ಹೇಳಿ ಹಾಕಿಸ್ಕೊಳ್ಳಿ ಇಂಜೆಕ್ಷನ್ನು, ಬೆಟರ್ ಇದೆ. ಬೇಕಂದರೆ 3 ವರ್ಷ ಆದಮೇಲೆ ಬೇಕಂದರೆ ಆಪ್ರೇಷನ್ ಮಾಡಿಸ್ಕೊಳ್ಳೋರಂತೆ ಅಂತ ಹೇಳಿದ್ರು. ಒಟ್ನಲ್ಲಿ ನಮ್ಮ ಮೇಲೆ ಬಿಟ್ಟರು ಅವರು, ಇಂಜೆಕ್ಷನ್ ಹಾಕಿದ್ರು ಹಾಕಿಸ್ಕೋಬೋದು, ಇಲ್ಲ ಆಪ್ರೇಷನ್ ಆದ್ರು ಮಾಡಿಸ್ಕೋಬೋದು ಅಂತ. ಈಗ ಅದೇ ಇಂಜೆಕ್ಷನ್ನು ಮಾಡಿ ಕಳಿಸಿದ್ದಾರೆ. ಮತ್ತು 1 ಮಂತ್ ಆದಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ಆವಾಗ ಮತ್ತೆ ಹೋಗಬೇಕು. ಇನ್ನು ನಾಳೆ ಬರ್ತ್ ಸರ್ಟಿಫಿಕೇಟ್ ಇಸ್ಕೊಬರೋಕ್ಕೆ ಅಮ್ಮ ಹೋಗ್ತಾರೆ.
ಈಗ ಇವತ್ತು 3:30 ಆಯಿತು ಮನೆಗೆ ಬರೋ ಅಷ್ಟೊತ್ತಿಗೆ, ಇಷ್ಟೊತ್ತಾಯಿತು. ಈಗ ಊಟ ಆಗಿ ಮಲ್ಕೊತಾ ಇದ್ದೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ. ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
The next day.
Ishanth ಹೋಗಿ 4 ದಿನ ಆಗಿದೆ. ಈಗ ಅಮ್ಮ ಕರ್ಕೊಂಬರೋಕ್ಕೆ ಅಂತ
ಹೋಗ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಅವ್ನು ಬಂದಮೇಲೆ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅವ್ನು ವೀಡಿಯೋ ಮಾಡ್ತೀನಿ ನೋಡಿ.
ಇನ್ನು ಅಮ್ಮ ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ 5, 5, 5, 5:30 ಆಗಿತ್ತು. ಮಲ್ಕೊಂಡಿದ್ವಿ. ಬೇಗನೆ ಎಬ್ಬಿಸ್ಬೇಕಾಗಿತ್ತು. ನಾನು ಮಲಗಿದಾರಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಮತ್ತು ನಿನ್ನೆನೇ ಹೇಳಿದರು, ಹಿಂಗೆ ಅವನ್ನ ಕರ್ಕೊಂಬರಕ್ಕೆ ಹೋಗ್ತೀನಿ, ಸಂಜೆವರೆಗೂ ಇರಲಿ, ಸಂಜೆ ಮೇಲೆ ಕರ್ಕೊಂಬರ್ತೀನಿ ಅಂತ ಹೇಳಿದರು. ಹಂಗಾಗಿ ಸಂಜೆನೇ ಹೊರಡ್ತಾ ಇದ್ದಾರೆ. ಅವನು ಬರೋವಾಗ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹೇಗೆ ಅಂದರೆ ನನ್ನನ್ನು ಬಿಟ್ಟಿರ್ತಾನ ಅನ್ನೋದಕ್ಕೆ ನನಗೂ ಒಂದು ವಿಡಿಯೋ ಮೆಮೊರಿ ಆಗಿರುತ್ತೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ ವಿಡಿಯೋನ. ಅವನಿಗೋಸ್ಕರನೇ ತುಂಬ ಹೊತ್ತು ವೆಯ್ಟ್ ಮಾಡಿದೆ. ಅವ್ರು ಕಳ್ಸೋಕ್ಕೆ ರೆಡಿ ಇಲ್ಲ ಫ್ರೆಂಡ್ಸ್ ನಮ್ಮತ್ತೆ. ಕೊನೆಗೆ ಹತ್ಕೊಂಡೆಲ್ಲ ಇದು ಮಾಡಿದ್ರಂತೆ. ಅಂದರೆ ನನಗೂ ನನ್ನ ಮಗ ಅಂದರೆ ನನಗೂ ಇಷ್ಟ ಅಲ್ವಾ, ಅವನ್ನ ಬಿಟ್ಟು ನಾನು ಹೇಗಿರಲಿ. ಇನ್ನು ಅವ್ನು ಬಂದ, ಅವನು ಕೆಳಗಿಂದನೇ ರಿಯಾಕ್ಷನ್ ನೋಡಿ ಅವನದು ಹೇಗಿರುತ್ತೆ. ಅಮ್ಮ ಹೇಳ್ತಾ ಇದ್ದಾರೆ ಅಲ್ಲಿ ಮೇಲೆ ನೋಡು ಅಮ್ಮ ಅಮ್ಮ ಅಂತ. ಅವನು ಅಲ್ಲಿ ಆಟ ಆಡ್ತಾ ಇದ್ದಾರಲ್ಲ ಮಕ್ಕಳು, ಅವ್ರನ್ನ ನೋಡ್ತಾ ಇದ್ದ. ಆಮೇಲೆ ನನ್ನ ನೋಡ್ದ, ಹಾಯ್ ಮಾಡ್ತಾ ಇದ್ದಾನೆ ನೋಡಿ. ಇನ್ನು ಹುಡುಗರ ಜೊತೆ ಆಟ ಆಡೋಕ್ಕೆ ಬರ್ತಾ ಇದ್ದವನು ಮತ್ತೆ ರಿಟರ್ನ್ ಹೋಗ್ತಾನೆ ಆ ಥರ ಕೇಳೋಕ್ಕೆ. ಅಲ್ಲಿ ಆಟ ಆಡೋಣ ಆಟ ಆಡೋಣ ಅಂತ. ಆಮೇಲೆ ಅಮ್ಮ ಕರ್ಕೊಂಡು ಬರ್ತಾರೆ ಮೇಲೆ. ಅವ್ನಿಗೆ ಆಟ ಆಡೋದು ಅಂದರೆ ತುಂಬ ಇಷ್ಟ. ಯಾರಾದರೂ ಮಕ್ಕಳು ಸಿಕ್ಬಿಟ್ರೆ ಸಾಕು, ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ. ಇನ್ನು ಬಂದ ನೋಡಿ. ನಂಗೆ ಇವನಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಯಾಕಂದರೆ ಮೊದಲನೇ ಮಗ ಬೇರೆ ಅಲ್ವಾ. ಹಂಗಂತ ಇವು ಎರಡನೇವ್ನು ಇಷ್ಟ ಇಲ್ಲ ಅಂತಲ್ಲ, ಅವನು ಇಷ್ಟನೇ ಅವನು ಇಷ್ಟನೇ. ಈ ಎರಡು ಮಕ್ಕಳು ನನ್ನ ಹೊಟ್ಟೆಲೇ ಹುಟ್ಟಿರೋದಲ್ವ, ಹಂಗಾಗಿ ಇವನಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಇಷ್ಟ. ಯಾಕಂದರೆ ನನಗೆ PCOD problem ಇದ್ದಿದ್ರೆ ಇನ್ನೂ ಪ್ರೆಗ್ನೆನ್ಸಿ ಆಗಿರಲಿಲ್ಲ ಮದುವೆ ಆದಮೇಲೆ. ಆಮೇಲೆ 1.5 ವರ್ಷ ಆದಮೇಲೆ ನನಗೆ ನಾನು ಪ್ರೆಗ್ನೆನ್ಸಿ ಆಗಿದ್ದು. ಹಾಗಾಗಿ ಹೇಳ್ಬೇಕಂದ್ರೆ ಹರಕೆ ಪುತ್ರ ಇವನು ನನಗೆ. ಹಾಗಾಗಿ ಇವನು ನನಗೆ ತುಂಬಾ ಇಷ್ಟ.
ಬಂದಿದ ತಕ್ಷಣವೇ ಮೊಬೈಲ್ ಟ್ರೈಪಾಡ್ಗೆ ಹಾಕಿದ್ದೆ, ಅವ್ನ ರಿಯಾಕ್ಷನ್ ನೋಡೋಣ ಅಂತಲೇ. ಅದನ್ನು ಹೋಗಿ ಅದರಲ್ಲಿ ರಿಮೋಟ್ ಇದೆಯಲ್ಲ ಅದನ್ನು ಮುಟ್ಟಕ್ಕೆ ಹೋಗ್ತಾ ಇದ್ದಾನೆ. ಅದನ್ನು ತೊಗೊಂಡು ರಿಮೋಟ್ ಥರ ಮೊಬೈಲ್ ಹತ್ರ ಇಟ್ಟು ಪ್ರೆಸ್ ಮಾಡೋದೆಲ್ಲ ಮಾಡ್ತಾಯಿದ್ದ. ಇನ್ನು ಅಮ್ಮ ನಾನು ಮಾತಾಡ್ತಾಯಿದ್ವಿ. ಅಮ್ಮ ಅದೇ ಹೇಳ್ತಾಯಿದ್ರು, ಹಿಂಗೆ ಅವ್ರು ಕಳ್ಸೋಕ್ಕೆ ರೆಡಿ ಇರಲಿಲ್ಲ, ಅಳ್ತಾಯಿದ್ರು ಅಂತ. ಇನ್ನು ಈ ಕಡೆ ಪಾಪುನ ಮಾತಾಡ್ಸೋಕೆ ಬಂದ. ಸುಮಾರು 4 ದಿನ ಆಗಿತ್ತು ಅವನು ಪಾಪು ನೋಡಿ. ಬರೀ ವೀಡಿಯೋ ಕಾಲಲ್ಲಿ ನೋಡ್ತಾಯಿದ್ದ. ಅದು ವೀಡಿಯೋ ಕಾಲಲ್ಲಿ ಸರಿಯಾಗಿ ಮಕ್ಕಳು ನೋಡ್ತಾರೆ ಹೇಳಿ ನೋಡ್ತಾ ಇರಲಿಲ್ಲ ಅವನು. ನಮ್ಮನ್ನೇ ನೋಡ್ತಾ ಇರಲಿಲ್ಲ, ಇನ್ನು ಪಾಪುನೇನು ನೋಡ್ತಾನೆ. ಹಂಗಾಗಿ ಪಾಪುಗೆ ಬಂದು ಫಸ್ಟು ಅವನಿಗೊಂದು ಮುತ್ತು ಕೊಟ್ಟು ಆಮೇಲೆ ತೂಗ್ತಾಯಿದ್ದ ತೊಟ್ಲನ್ನ. ಅವನಿಗೆ ಪಾಪು ಅಂದರೆ ಇಷ್ಟ, ಸಖತ್ ಇಷ್ಟಪಡ್ತಾನೆ. ಬಂದು ಮುತ್ತು ಕೊಡೋದು, ಕೆನ್ನೆನೆಲ್ಲ ಮುಟ್ಟೋದು, ತಲೆ ಸವರೋದು ಇದೆಲ್ಲ ಮಾಡ್ತಾನೆ. ಮತ್ತಿನ್ನು ಸ್ವಲ್ಪ ಹೊತ್ತು ಆಟ ಆಡ್ತಾ ಕುತ್ಕೊಂಡ. ಜೀಪ್ ತಗೊಂಡು ಆಟ ಆಡ್ತಾಯಿದ್ದ. ನನಗಂತೂ ಸಖತ್ ಖುಷಿ ಆಯಿತು ಅವ್ನು ಬಂದಾಗ. ಅವ್ನು ಬಂದಮೇಲೆ ಏನೋ ಒಂದು ಕಳೆ ಮನೆ ಒಳಗೆ. ಅವನಿಲ್ಲ ಅಂದರೆ ಏನೋ ಒಂಥರ ಮನೆ ಬಿಕೋ ಅನಿಸುತ್ತೆ. ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ ಒಟ್ನಲ್ಲಿ ಮನೆ ಹೊರಗೆ ಹೋಗಲಿಲ್ಲ ಅಂದರೂ ಒಳಗಾದ್ರೂ ಆಟ ಸಾಮಾನು ಒಳಗೆ ಆಟ ಆಡ್ಕೊಂಡಿರ್ತಾನೆ. ಇನ್ನು ಇದಿಷ್ಟೇ ಫ್ರೆಂಡ್ಸ್, ಇದು 2 ದಿನದ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.